ನಾನು ಸಿರಾಜ್ ವಾಲಿಕಾರ್. ಕೆಂಪೇಗೌಡರು 4 ದಿಕ್ಕುಗಳಿಗೆ ಗಡಿಗೋಪುರ ಕಟ್ಟಿ ಸಮೃದ್ಧ ವ್ಯವಸ್ಥೆಗಳ ಬೆಂಗಳೂರನ್ನ ಕಟ್ಟಿದ್ರು. ಈಗ ಆ ಗಡಿಗಳನ್ನ ದಾಟಿಕೊಂಡು ಕಲ್ಪನೆಗೂ ಮೀರಿ ಬೆಂಗಳೂರು ಒಂದು ಕಡೆ ಸಂಪೂರ್ಣವಾಗಿ ಬೆಳೆದ್ಬಿಟ್ಟಿದೆ. ನೋಡಿ, ಒಂದು ಕಡೆ ಬೆಳೀತಾನೆ ಹೋಗ್ತಾ ಇದೆ. ಪ್ರಜೆಗಳಿಗೆ ಸಮೃದ್ಧವಿರಲಿ, ಮೂಲಭೂತ ವ್ಯವಸ್ಥೆ ಒದಗಿಸಲು ಪರದಾಡುವಂತ ಪರಿಸ್ಥಿತಿ ಸಹಜವಾಗಿ ನಿರ್ಮಾಣ ಆಗಿದೆ. ಕೆಂಪೇಗೌಡರು ಅಂದು ಕಟ್ಟಿದಂತ ಸಮಸ್ಯೆಗಳೇ ಇಲ್ಲದಂತ ಬೆಂದುಕಾಳೂರು ಅಂತ ಹೇಳ್ತೀವಿ, ಬೆಂಗಳೂರು ಅಂತ ಹೇಳ್ತೀವಲ್ಲ, ಈಗ ಸಮಸ್ಯೆಗಳ ಪರಿವರ್ತನೆ ಹೊತ್ಕೊಂಡು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಆಗುತ್ತೆ ಈ ಆಧುನಿಕ ಜಗತ್ತಿನಲ್ಲಿ ನಾವು ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಬೆಂಗಳೂರು ಯಾವ ರೀತಿಯಾಗಿ ಬೆಳೀತಾ ಇದೆ ಅಂತಂದ್ರೆ ತುಂಬಾ ಅಂತಂದ್ರೆ ಕೆಂಪೇಗೌಡರ ಕಲ್ಪನೆಗೂ ಮೀರಿ ಒಂದಿಷ್ಟು ಬೆಂಗಳೂರನ್ನ ಬೆಳೆದು ಬಿಟ್ಟಿದೆ. ಆದರೆ ಅಭಿವೃದ್ಧಿ ನೋಡ್ತಾ ಹೋದಾಗ ಎಲ್ಲವೂ ಕೂಡ ಒಂದಿಷ್ಟು ಶೂನ್ಯ ಅನಿಸ್ತಾ ಇದೆ. ಯಾಕಂದ್ರೆ ಒಂದು ಕಡೆ BBMP, ಮತ್ತೊಂದು ಕಡೆ GBA ಆದ ನಂತರ ಯಾವ ರೀತಿಯಾದಂತಹ ಬದಲಾವಣೆಗಳು ಆಗಬಹುದು, ಏನೆಲ್ಲ ಆಗಬಹುದು ಅನ್ನೋದ್ರ ಬಗ್ಗೆ ಇವತ್ತು ಗಮನಿಸ್ತಾ ಹೋಗೋಣ. ಎಸ್, ಪ್ರಮುಖವಾಗಿ BBMP ಹೋಯ್ತು, ಇದೀಗ GBA ಆಯಿತು, ಒಂದು ಕಡೆ ಬಂತು, ಏನೆಲ್ಲ ಬೆಳವಣಿಗೆ ಆಯ್ತ್ರಿ? ಹಾಗಾದ್ರೆ ಸರ್ಕಾರಕ್ಕೆ ಇರುವಂತಹ ಮುಂದಿನ ಸವಾಲುಗಳು ಏನು, ಅದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂತದ್ದು. BBMP ಹೋಯಿತು, ಇದೀಗ GBA ಬಂತು. ಸರ್ಕಾರದ ಮುಂದಿದೆ ಸಾಲು ಸಾಲು ಸವಾಲುಗಳು. ಸವಾಲುಗಳ ಬೆನ್ನಲ್ಲೇ ಎಲೆಕ್ಷನ್ಗೂ ಕೂಡ ಒಂದ್ ಕಡೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅಂತೆ. ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಕೈ ಒಂದ್ ಕಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. 1100 ಕೋಟಿ ಇಲ್ಲಿ ಅಂದ್ರೆ ಸಾವಿರದ ಅಂತಂದ್ರೆ ಸರಿಸುಮಾರು 1100 ಕೋಟಿ ಪ್ಯಾಕೇಜ್ ಇದೆ ಒಂದಿಷ್ಟು ಸರ್ಕಾರ ಘೋಷಣೆ ಮಾಡಿರುವಂತದ್ದು. ಈಗ ಬೆಂಗಳೂರಿಗೆ CM Siddaramaiah election gift ಕೊಟ್ಬಿಟ್ಟಿದ್ದಾರೆ. 6 ಸಚಿವರಿಗೆ GBA ಚುನಾವಣೆಯ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ವಿಪಕ್ಷಗಳು ಕೊತ ಕೊತನೆ ಕುದೀತಾ ಇದೆ. ನೋಡಿ, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ GBA ರದ್ದು ಮಾಡುವಂತ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇರುವಂತದ್ದು. ಹೌದ್ರಿ, ಎಷ್ಟು ದಿನಗಳ ಕಾಲ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬದುಕ್ತಾ ಇದ್ದೀವಿ, ಎಲ್ಲರೂ ಕೂಡ ಅಭಿವೃದ್ಧಿ ಆಗುತ್ತೆ, ಆ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಇಷ್ಟು ದಿನಗಳ ಕಾಲ BBMPಯಲ್ಲಿ ಬಹಳ ಅದ್ಭುತವಾದಂಥ ಜೀವನ, ಏನ್ ಕತೆ, ಎಷ್ಟೆಲ್ಲ ರಸ್ತೆಗಳ ಅಭಿವೃದ್ಧಿ ಆಯ್ತು, ಎಷ್ಟೆಲ್ಲ ವಾರ್ಡ್ಗಳ ಅಭಿವೃದ್ಧಿ ಆಯ್ತು, ಎಷ್ಟೆಲ್ಲ ಚರಂಡಿ ವ್ಯವಸ್ಥೆಗಳಾಯ್ತು ಅಂತ ನಾವೆಲ್ಲರೂ ಕೂಡ ಬಾಯ್ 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 ಮಾತಾಡ್ತಾ ಇದ್ವಿ. ಆದ್ರೆ ಇದೀಗ BBMP ಮುಗಿದ್ರಿ, GBA ಬಂದಿದೆ. ಹೇಗಿರುತ್ತೆ ಅಭಿವೃದ್ಧಿ ಕೆಲಸಗಳು, ಏನ್ ಕತೆ? ಅಥವಾ ಇದೇ ರೀತಿಯಾದಂಥ ವ್ಯವಸ್ಥೆ ಮತ್ತೆ BBMPಯಲ್ಲಿ ಆಗಿರುವಂತ ಅವ್ಯವಸ್ಥೆನೆ ಮತ್ತೆ GBAಲ್ಲೂ ಕೂಡ ಅದೇ ಅವ್ಯವಸ್ಥೆ ಇರುತ್ತಾ? ಅಥವಾ ಅಧಿಕಾರಿಗಳು ಸರಿಯಾದಂತ ಕ್ರಮವನ್ನ ಕೈಗೊಳ್ತಾರೆ? ಯಾಕಂದ್ರೆ BBMPಯಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಅಧಿಕಾರಿಗಳು ಸರಿಯಾದಂತ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಇರಲ್ಲ ಅಂತ ಸ್ಥಳೀಯ ನಿವಾಸಿಗಳು, ವಾರ್ಡ್ನ ಮೆಂಬರ್ಗಳು ಎಲ್ಲರೂ ಕೂಡ ಅಲ್ಲಿರುವಂತ ಜನರು ಆರೋಪವನ್ನ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ರಸ್ತೆಗಳನ್ನ ಹದಗೆಟ್ಟು ಹೋಗಿತ್ತು, ರಸ್ತೆಗಳು ಹದಗೆಟ್ಟೋಗಿ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದೆಲ್ಲವೂ ಕೂಡ ಆದ ನಂತರ GBA ಕತೆ ಏನ್ರಿ? ಹಾಗಾದ್ರೆ ಇವತ್ತು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಇವತ್ತು DCM DK Shivakumar ಅವರು ಅಧಿಕಾರಿಗಳ ಜೊತೆ ಇವತ್ತು ಮೀಟಿಂಗ್ ಇದೆ, ಅವರ ನೇತೃತ್ವದಲ್ಲಿ ಸಭೆ ಕೂಡ ನಡೆಸಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಸಾಯಂಕಾಲ ಸಂಜೆ 5 ಗಂಟೆಗೆ ಇವತ್ತು ಮೀಟಿಂಗ್ ಇದೆ. ಆ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಇಂದು ಜಿಬಿಎ ಅಧಿಕಾರಿಗಳ ಜೊತೆ DCM DK Shivakumar ಅವರ ನೇತೃತ್ವದಲ್ಲಿ ಒಂದಿಷ್ಟು ಸಭೆ ಇದೆ. ಈ ಸಭೆಯಲ್ಲಿ ಏನಾಗಬಹುದು, ಪ್ರಮುಖವಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ, ಏನ್ ಕತೆ ಇವತ್ತು ಅಂದ್ರೆ ನಾವೆಲ್ಲರೂ ಕೂಡ ಅನ್ಕೊಳ್ತಿರ್ತೀವಿ ಈ ರೀತಿಯಾಗಿ ಆಗುತ್ತೆ, ಆ ರೀತಿ ಆಗುತ್ತೆ ಅನ್ನುವಂಥದ್ದು. ಇಂದು ಜಿಬಿಎ ಅಧಿಕಾರಿಗಳ ಜೊತೆ DCM DK Shivakumar ಅವರ ನೇತೃತ್ವದಲ್ಲಿ ಸಭೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಸ್ತಿತ್ವ ಹಿನ್ನೆಲೆಯಲ್ಲಿ ಸಭೆಯನ್ನ ಮಾಡ್ತಿದ್ದಾರೆ. ಸಂಜೆ 5 ಗಂಟೆಗೆ ವಿಧಾನಸೌಧದಲ್ಲಿ ಸಭೆಯನ್ನ ಮಾಡಲಿದ್ದಾರೆ DCM DK Shivakumar ಅವರು. ಜಿಬಿಎ ಹಾಗೂ 5 ಪಾಲಿಕೆಯ ಮುಖ್ಯ ಆಯುಕ್ತರು, ವಿಶೇಷ ಆಯುಕ್ತರು, ಆಯುಕ್ತರು, ಹೆಚ್ಚುವರಿ ಆಯುಕ್ತರು, ಮತ್ತೊಂದು ಕಡೆ ಚೀಫು ಇಂಜಿನಿಯರಿಂಗ್ ಎಲ್ಲರೂ ಕೂಡ ಒಂದ್ ಕಡೆ ಭಾಗಿಯಾಗಲಿದ್ದಾರೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಯಾಕಂದ್ರೆ ಇಲ್ಲಿ 5 ಪಾಲಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಧಾನಸೌಧದಲ್ಲಿ DCM DK Shivakumar ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಗ್ರೇಟರ್ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ಆಗ್ಬೇಕಲ್ರಿ. ಅಭಿವೃದ್ಧಿ ಆದ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದ್ರೆ ಈ ಅಭಿವೃದ್ಧಿ ಹೆಸರಿನಲ್ಲಿ ಎಲ್ಲಿ ಸರ್ಕಾರ ಜನರನ್ನ ಮಂಕುಬೂದಿ ಏರಿಸುವಂತ ಕೆಲಸವನ್ನ ಮಾಡುತ್ತಾ, ಅಥವಾ ಈ ಯಾಕಂದ್ರೆ ಯಾವ ರೀತಿ ಬೆಳವಣಿಗೆ ಆಗಬೇಕು ಅಂತಂದ್ರೆ ಈ ಹಿಂದೆ ಬಾಕಿ ಇರುವಂತ ಕೆಲಸಗಳು ಯಾವ ರೀತಿ ಆಗ್ಬಾರ್ತಾರೆ. ಯಾಕಂದ್ರೆ BBMP ಇದ್ದಂತ ಸಂದರ್ಭದಲ್ಲಿ ಸಂಪೂರ್ಣವಾದಂತ ಕೆಲಸಗಳು ಪೂರ್ತಿ ಆದ ನಂತರನೇ GBA ಅನ್ನು ರೆಡಿ ಮಾಡಿಲ್ಲ. ಯಾಕಂದ್ರೆ BBMP ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಕೆಲಸಗಳು ಬಾಕಿ ಇದಾವೆ. 8 ತಿಂಗಳ ಕೆಲಸ ಒಂದಿಷ್ಟು ಬಾಕಿಗಳಿದಾವೆ, ರಸ್ತೆಗಳು ಬಾಕಿ ಇದಾವೆ, ಚರಂಡಿ ವ್ಯವಸ್ಥೆ ಬಾಕಿ ಇದೆ. ಅದೆಲ್ಲವೂ ಕೂಡ GBA ಆಗುತ್ತಾ? ಹಾಗಾದ್ರೆ ಅದು ಕೂಡ ನಾವು ಗಮನಿಸಬೇಕಾಗಿರುವಂತದ್ದು. ಹಾಗಾದ್ರೆ ಈಗ GBA ಅಗ್ನಿ ಪರೀಕ್ಷೆ ಅನ್ನುವಂಥದ್ದೆಲ್ಲ ಸವಾಲುಗಳು ಏನು, ಈ ಸವಾಲುಗಳ ಬಗ್ಗೆಯೂ ಕೂಡ ನಾವು ಗಮನಿಸಬೇಕಾಗಿರುವಂತದ್ದು. ಒಟ್ಟು ಬೆಂಗಳೂರು ಒಟ್ಟು 5 ಪಾಲಿಕೆಗಳಾಗಿ ಒಂದಿಷ್ಟು ವಿಂಗಡಣೆ ಆಯ್ತ್ರಿ. ಪ್ರತಿಯೊಂದು ಪಾಲಿಕೆಗೆ ಕನಿಷ್ಠ 100 ವಾರ್ಡ್ಗಳು ಇರುತ್ತೆ. ಸೊ ಈ 100 ವಾರ್ಡ್ಗಳಲ್ಲಿ ಅಧಿಕಾರಿಗಳು, ಕಾರ್ಪೊರೇಟರ್ಗಳಿಗೆ ಕೊಠಡಿಗಳು ಬೇಕಲ್ವಾ? ಯಾಕಂದ್ರೆ ಈಗ ಅಭಿವೃದ್ಧಿ ಮಾಡ್ತಾರೆ ಅಂತಂದ್ರೆ ಅಧಿಕಾರಿಗಳು ಬರಬೇಕು, ಇನ್ನು ಕಾರ್ಪೊರೇಟರ್ಗಳಿಗೂ ಕೂಡ ಕೊಠಡಿ ಮಾಡಬೇಕು. ಒಂದು ಪಾಲಿಕೆಗೆ ಕನಿಷ್ಠ 50 ಕಚೇರಿಗಳು ಬೇಕು. 50 ಕಚೇರಿ ಸರಿಸುಮಾರು ಎಷ್ಟ್ರಿ ವಿಧಾನಸಭಾ ಕ್ಷೇತ್ರಗಳು? 8-8 ವಿಧಾನಸಭಾ ಕ್ಷೇತ್ರಗಳು, 7-7 ವಿಧಾನಸಭಾ ಕ್ಷೇತ್ರಗಳು, 11 ವಿಧಾನಸಭಾ ಕ್ಷೇತ್ರಗಳು, ಈ ರೀತಿಯಾದಂತಹ ವಿಧಾನಸಭಾ ಕ್ಷೇತ್ರಗಳನ್ನ ಒಳಗೊಂಡಿರುವಂತಹ 5 ಪಾಲಿಕೆಯಲ್ಲಿ ಒಂದು ಪಾಲಿಕೆಗೆ ಕನಿಷ್ಠ 50 ಕಚೇರಿಗಳು ಬೇಕು. ಸಚಿವರಿಗೊಂದು, ಶಾಸಕರಿಗೊಂದು, ಸದಸ್ಯರಿಗೆ, ಸಭೆಗೆ ಕೌನ್ಸಿಲಿಂಗ್ ಹಾಲು, ಇದೆಲ್ಲವೂ ಕೂಡ ಕಟ್ಟಬೇಕಾಗಿರುವಂತದ್ದು ಇದೀಗ GBA ಆದ ನಂತರ. ವಿವಿಧ ಶಾಖೆಗಳಲ್ಲಿ ಕೂಡ ಅಗತ್ಯ ಇರುವಂತಹ ಸಿಬ್ಬಂದಿಗಳು ನೇಮಿಸಬೇಕು. ವಿವಿಧ ಇಲಾಖೆಗಳಲ್ಲೂ ಕೂಡ ಅಗತ್ಯವಿದ್ದಾರೆ. ಕೇವಲ BBMP ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ನೌಕರಿ ಅಂತಂದ್ರೆ ಅಲ್ಲಿ ವರ್ಕರ್ಸ್ ಕಮ್ಮಿ ಇದ್ದಾರೆ ಅಂತ ನಾವೆಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ವಿ. BBMP ಅಲ್ಲೇ ಸಾಕಾಗ್ತಾ ಇಲ್ಲ ಜನ ಇಲ್ಲಿ. ಇನ್ನು GBA ಆದ ನಂತರ 5 ಪಾಲಿಕೆಗಳಾದ ನಂತರ ಯಾವ ರೀತಿಯಾಗಿರುತ್ತೆ, ಸಾಕಷ್ಟು ಸಿಬ್ಬಂದಿಗಳ ಅವಶ್ಯಕತೆ ಇದೆ, ನೇಮಕಾತಿ ಮಾಡಬೇಕಲ್ಲಿ, ನೇಮಿಸಬೇಕು. ಸೊ ಹಾಗಾಗಿ BBMP ಸಿಬ್ಬಂದಿ ಕೊರತೆಯನ್ನ ಎದುರಿಸ್ತಾ ಇತ್ತು. ನಾವು ಅವತ್ತು ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ BBMP ಸಿಬ್ಬಂದಿಗಳನ್ನ ಕೊರತೆ ಎದುರಿಸ್ತಾ ಇತ್ತು. ಸಿಬ್ಬಂದಿಗಳ ಆಯ್ಕೆ, ಸ್ಥಳ ಗುರುತಿಸಲು ಸಮಯ ಅವಕಾಶ ಅಗತ್ಯ ಇದೆ. ಸೊ ಹಾಗಾಗಿ ಅಲ್ಲೂ ಕೂಡ ಒಂದಿಷ್ಟು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂತ ಕೆಲಸ ಇದೆ. ಮತ್ತೊಂದು ಕಡೆ ಜಿಬಿಗೆ ಅಗ್ನಿ ಪರೀಕ್ಷೆ, ಮತ್ತೊಂದು ಏನಪ್ಪಾ ಅಂತಂದ್ರೆ ಎಲೆಕ್ಷನ್ ಸಿದ್ಧತೆ. ಇದರ ನಡುವೆ ಏನ್ ಸಭೆ ಮಾಡ್ತಾ ಇದ್ದಾರೆ, ಈ ಸಭೆಗಳ ಮಧ್ಯದಲ್ಲಿ ಒಂದಿಷ್ಟು ಎಲೆಕ್ಷನ್ ಸಿದ್ಧತೆಯನ್ನ ಆಡಳಿತಾರೂಢ ಪಕ್ಷ ಒಂದಿಷ್ಟು ಕೈ ಹಾಕಿದೆ ಅನ್ನುವಂಥದ್ದು. ಒಟ್ಟಾರೆ ಹೆಂಗೆ ಅಂತಂದ್ರೆ ಜೇನುಗೂಡಿಗೆ ಕೈ ಹಾಕದಂಗಿದೆ. ಯಾಕಂದ್ರೆ ಈಗ ತಾನೇ ಒಂದಿಷ್ಟು ಸರಿಯಾದಂತ ಕೆಲಸಗಳನ್ನ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದೀವಿ. ಆದ್ರೆ ಆ ವಾರ್ಡ್ಗಳಲ್ಲಿ ನೋಡ್ತಾ ಹೋದಾಗ ಏನ್ರಿ ಏನ್ ಕೆಲಸ ಆಗಿದೆ, ರಸ್ತೆಗಳನ್ನ ನೋಡ್ಬೇಕು, ಮಳೆ ಆದಂತ ಸಂದರ್ಭದಲ್ಲಿ ಆ ಪರಿಸ್ಥಿತಿ ನೋಡ್ಬೇಕು, ನಿಜವಾಗ್ಲೂ ಕೂಡ ಅಯ್ಯೋ ಗತಿ ಆಗ್ಬಿಟ್ಟಿದೆ. ಸೊ ಇಂಥ ಮಧ್ಯದಲ್ಲಿ ಎಲೆಕ್ಷನ್ಗೆ ಒಂದಿಷ್ಟು ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಏನಪ್ಪಾ ಹಾಗಾದ್ರೆ ನೋಡಿ, GBA ಗೆಲುವನ್ನ, ಈ ಗೆಲುವುದು ಬಹಳಷ್ಟು ಪ್ರತಿಷ್ಠಿತೆ ಆಗಿಬಿಟ್ಟಿದೆ. ಯಾಕಂದ್ರೆ DK Shivakumar ಅವರು ಹೆಂಗೆ ಅಂತಂದ್ರೆ ರೆಡಿ ಮಾಡಿದ್ದು ಅವರಲ್ವಾ, ಆಡಳಿತಾರೂಢ ಪಕ್ಷ ಅಲ್ವಾ, ಸೊ ಅವರಿಗೆ ಪ್ರತಿಷ್ಠೆ ಇದೆ. ಯಾಕಂದ್ರೆ ಗೆಲ್ಲೇಬೇಕು. ಏನಾದ್ರೂ ಆಡಳಿತಾರೂಢದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸಂಸ್ಥೆಯನ್ನ, ಯಾವುದಾದ್ರೂ ಒಂದು ಕ್ಯಾಬಿನೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನಾದ್ರೂ ಒಂದು ನಾವು ತೊಂಬರ್ತಾ ಇದ್ದೀವಿ ಅಂತಂದ್ರೆ ಅದರಲ್ಲೂ ಪ್ರಮುಖವಾಗಿ 5 ವಿಂಗಡಣೆ ಆಗಿರುವಂತಹ ಈ ಪಾಲಿಕೆ ಇದೆಯಲ್ಲ, ಬಹಳಷ್ಟು ಪ್ರತಿಷ್ಠಿತೆ ಇರುವಂತದ್ದು. ಸೊ ಹಾಗಾಗಿ ಈ ಪ್ರತಿಷ್ಠೆಯನ್ನ ಬಹಳಷ್ಟು ಸ್ವೀಕಾರ ಮಾಡಿದ್ದಾರೆ DCM DK Shivakumar ಅವರು. GBA ಎಲೆಕ್ಷನ್ಗೆ ಸರ್ಕಾರದಿಂದ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಸರ್ಕಾರದಿಂದ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಇಲ್ಲಿ ಅದರ ಜೊತೆಗೆ ರಸ್ತೆಗಳ ದುರಸ್ತಿಗೆ 1100 ಕೋಟಿ ರೀ ಪ್ಯಾಕೇಜ್ ಘೋಷಣೆ ಮಾಡಿಬಿಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ರಸ್ತೆಗೆ ಸುಧಾರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೇಳ್ತಾ ಇದ್ದೀವಿ, ರಸ್ತೆಯಲ್ಲಿ ಗುಂಡಿ ಇದೆಯೋ, ಗುಂಡಿಯಲ್ಲಿ ರಸ್ತೆ ಇದೆಯೋ, ಬೆಂಗಳೂರಿನಲ್ಲಿ ಒಂದಿಷ್ಟು ರಸ್ತೆಗೆ ನಾವು ಇಳಿತಾ ಇದ್ದೀವಿ ಅಂತಂದ್ರೆ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕುವಂತ ಪರಿಸ್ಥಿತಿ ಇದೆ. ಬೆಂಗಳೂರಿನಲ್ಲಿ ನಾವು ಗಾಡಿಗಳನ್ನ ಓಡಿಸ್ತಾ ಇದ್ದೀವಿ, ರಸ್ತೆಗಳಲ್ಲಿ ಗಾಡಿಯನ್ನ ಓಡಿಸ್ತಾ ಇದ್ದೀವಿ ಅಂತಂದ್ರೆ ವಾಪಸ್ ಮನೆಗೆ ಹೋಗ್ತೀವಿ ಇಲ್ವೋ ಅನ್ನುವಂತ ಒಂದಿಷ್ಟು ಸಮಸ್ಯೆಗಳನ್ನ ಸಹಜವಾಗಿ ಕಾಡ್ತಾ ಇತ್ತು. ಯಾವಾಗ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡಿರುವಂತಹ ಸರ್ಕಾರ ಇದು ಏನ್ ಮಾಡ್ಕೊಂಡ್ಬಿಟ್ಟಿದೆ ಅಂತಂದ್ರೆ ರಸ್ತೆಗಳನ್ನ ಸುಧಾರಣೆ ಮಾಡಬೇಕು. ಸೊ ಹಾಗಾಗಿ 1100 ಕೋಟಿಯ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿಬಿಟ್ಟಿದೆ. ಸೊ ಈಗ 5 ಪಾಲಿಕೆಗಳಿಗೆ 6 ಸಚಿವರ ಉಸ್ತುವಾರಿಯನ್ನ ಕೊಟ್ಟಿರುವಂತದ್ದು. ಚುನಾವಣೆ ಗೆಲ್ಲಲೇಬೇಕು ಅಂತ ಹಠವನ್ನ ತೊಟ್ಟಿರುವಂತ ಕಾಂಗ್ರೆಸ್. ಯಾಕಂದ್ರೆ ಇದು ಕಾಂಗ್ರೆಸ್ ಪಕ್ಷಕ್ಕೆ ಬಹಳಷ್ಟು ಪ್ರತಿಷ್ಠಿತೆ, ಅದಕ್ಕೆ ಅದರ ಜೊತೆಗೆ ಅವರ ವರ್ಚಸ್ಸನ್ನ ಹೆಚ್ಚಿಗೆ ಮಾಡುತ್ತೆ. ಒಂದು ಕಡೆ ನಾವೇ ಮಾಡಿದಂತ GBಯಲ್ಲಿ ನಾವೇ ಗೆಲ್ಲಿಲ್ಲ ಅಂತಂದ್ರೆ ಏನ್ರಿ ಇಲ್ಲಿ ನಮಗೆ? ಹಾಗಾದ್ರೆ ನಾಯಕರು ಒಂದಿಷ್ಟು ಗೆಲ್ಲುವ ತರುವಂತ ಕೆಲಸ ಆಗಿರ್ಬೋದು, ಆ ಭಾಗದ ಜನರಾಗಿರ್ಬೋದು. ಯಾಕಂದ್ರೆ ಅಭಿವೃದ್ಧಿ ಕೆಲಸಗಳಾಗಿದ್ರೆ ಸಹಜವಾಗಿ ಮತಗಳು ಬರುತ್ತೆ. ಅಭಿವೃದ್ಧಿ ಕೆಲಸಗಳಾಗ್ಲಿಲ್ಲ ಅಂತಂದ್ರೆ ಮತ ಎಲ್ಲಿಂದ ಬರುತ್ತೆ? ಯಾರ್ರೀ ಮತ ಹಾಕೋದು? ಕಾರ್ಪೊರೇಟರ್ಗಳು ಏನು ಗೆಲ್ಕೊಂಬರ್ತಾರಾ? ಗೆಲ್ಲೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಕಾಂಗ್ರೆಸ್ ಪೆನಲ್ ಆಗಿರ್ಬೋದು, ಬಿಜೆಪಿ ಪೆನಲ್ ಆಗಿರ್ಬೋದು, ಯಾರು ಗೆಲ್ಲಬೇಕು ಅನ್ನೋದು ಜನ ನಿರ್ಣಯ ಮಾಡ್ತಾರೆ. ಆದ್ರೆ ಜನ ನಿರ್ಣಯ ಮಾಡ್ಬೇಕಂದ್ರೆ ಆ ಭಾಗದಲ್ಲಿ ಅಭಿವೃದ್ಧಿ ಆಗಿರ್ಬೇಕು. ಸೊ ಹಾಗಾಗಿ ಚುನಾವಣೆ ಗೆಲ್ಲಲೇಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಒಂದ್ ಕಡೆ ಪಣ ತೊಟ್ಟಿದೆ. ಮತ್ತೊಂದು ಕಡೆ ಈಗ ಬಿಜೆಪಿ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದೆ. ಈಗ ಬಿಜೆಪಿ ಏನ್ ಆರೋಪ ಮಾಡ್ತಾ ಇದೆ ಅಂತ ನಾವು ಗಮನಿಸ್ತಾ ಹೋದಾಗ, ಅವೈಜ್ಞಾನಿಕವಾಗಿ ವಿಭಜನೆ ಮಾಡಲಾಗಿದೆ. ಈ 5 ಪಾಲಿಕೆಗಳೇನು ಮಾಡಿದಾರಲ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಒಂದ್ ಕಡೆ ಕೇಂದ್ರ, ಈ ರೀತಿಯಾಗಿ ಈ ಮಾಡಿದಾರಲ್ಲ. ಸೊ ಅವೈಜ್ಞಾನಿಕವಾಗಿ ವಿಭಜನೆ ಮಾಡಲಾಗಿದೆ. BBMPಯಲ್ಲೇ ಸಿಬ್ಬಂದಿಗಳ ಕೊರತೆ ಇದೆ. 500 ವಾರ್ಡ್ ಮಾಡಿದ್ರೆ ಸೌಲಭ್ಯಗಳು ಹೇಗ್ ಸಿಗುತ್ತೆ ರೀ? 500 ವಾರ್ಡ್ಗಳಿದ್ದಾವೆ, ಅವರೆಲ್ರಿಗೂ ಕೂಡ ಸೌಲಭ್ಯಗಳು ಸಿಗುತ್ತಾ? ನೋಡಿ, ಅಧಿಕ ನೇಮಕಾತಿಗೆ ಹಣ ಎಲ್ಲಿಂದ ತರ್ತಾರೆ ಇವರು? ಯಾಕಂದ್ರೆ ಈಗ ಹೆಚ್ಚುದಾಗಿ ಸಿಬ್ಬಂದಿಗಳನ್ನ ಸೇರಿಸ್ಕೊಳ್ಬೇಕು, GBಯಲ್ಲಿ ಸೇರಿಸ್ಕೊಳ್ಬೇಕಾದಂತ ಸಂದರ್ಭದಲ್ಲಿ ಇವರೆಲ್ರಿಗೂ ಕೂಡ ಹಣ ಕೊಡಬೇಕು, ಸ್ಯಾಲರಿ ಕೊಡಬೇಕು. ಎಲ್ಲಿಂದ ಕೊಡ್ತಾರೆ? ಅಧಿಕ ನೇಮಕಾತಿಗೆ ಹಣ ಎಲ್ಲಿಂದ ತರ್ತಾರೆ ಇವರು? ಈಗಾಗಲೇ ಗ್ಯಾರಂಟಿಗಳಿಂದಾಗಿ ಹೊಡ್ಕೊಳ್ತಾ ಇದೆ ರಾಜ್ಯದಲ್ಲಿ, ನಾವು ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಸರ್ಕಾರದಲ್ಲಿರುವಂತಹ ಖಜಾನೆ ಸಂಪೂರ್ಣವಾಗಿ ಬರಡಾಗ್ಬಿಟ್ಟಿದೆ ಅಂತ ಆಡಳಿತಾರೂಢ ಪಕ್ಷದ ನಾಯಕರುಗಳೇ ಒಂದಿಷ್ಟು ಆರೋಪಗಳು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇವರು ಎಲ್ಲಿಂದ ತೊಗೊಂಬರ್ತಾರೆ? ಒಂದು ಕಡೆ ಗಮನಿಸ್ತಾ ಇದ್ದೀವಿ, ನೀರು ಹಾಲಿನ ದರ ಈಗಾಗಲೇ ಏರಿಸ್ಬಿಟ್ಟಿದ್ದಾರೆ. ನೋಡಿ, ಕಸಕ್ಕೂ ಅಧಿಕ ಶುಲ್ಕ ಆಗ್ಬಿಟ್ಟಿದೆ, ವಿಧಿಸಿ ಒಂದಿಷ್ಟು ಲೂಟಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಸಕ್ಕೂ ಕೂಡ ಅಧಿಕ ಶುಲ್ಕವನ್ನ ವಿಧಿಸಿ ಲೂಟಿ ಮಾಡುವಂತ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರಲ್ಲ ರೀ ಇದು, ಬರ್ಬಾದ್ ಮಾಡ್ತಾ ಇದ್ದಾರೆ ಇವರು. ಬ್ರ್ಯಾಂಡ್ ಬೆಂಗಳೂರು ಹೆಸರಿನಲ್ಲಿ ಬರ್ಬಾದ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರು ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ನೋಡಿ, ನಮ್ಮ ಸರ್ಕಾರ ಬಂದ್ರೆ GBA ರದ್ದು, BBMP ಅಸ್ತ ಅನ್ನುವಂಥದ್ದು. ಮತ್ತೆ ನಾವು BBMP ಕಾರ್ಯರೂಪಕ್ಕೆ ತೊಂಬರ್ತೀವಿ, ಹಳೇದಾಗಿ ಯಾವ ರೀತಿಯಾಗಿತ್ತಲ್ಲ ಅದೇ ರೀತಿಯಾಗಿ ನಾವು ತೊಂಬರ್ತೀವಿ ಅಂತ ಹೇಳ್ತಾರಲ್ಲ, ಸೊ ಅದೇ ರೀತಿಯಾದಂತ ಪರಿಸ್ಥಿತಿ. ಸೊ ಈಗ ಮತ್ತೊಂದು ಕಡೆ ಲಾಭ ನಷ್ಟ ಅಂತ ಗಮನಿಸಬೇಕಾಗಿರುವಂಥದ್ದು. GBA ಅಗ್ನಿ ಪರೀಕ್ಷೆಗೆ ನಾವು ಗಮನಿಸ್ತಾ ಹೋದಾಗ ಲಾಭ ನಷ್ಟವೂ ಕೂಡ ನಾವು ಗಮನಿಸಬೇಕಲ್ವಾ? ಒಂದು ಕಡೆ ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಳ ಆಗ್ತಾ ಇದೆ, GBA ವ್ಯಾಪ್ತಿಗೆ ಹಳ್ಳಿಗಳು ಕೂಡ ಒಂದ್ ಕಡೆ ಸೇರ್ಪಡೆ ಆಗಿದೆ. ಸೇರ್ಪಡೆ ಆಗಿರುವಂತಹ ಹಳ್ಳಿಗಳ ಮೌಲ್ಯ ಹೆಚ್ಚಳ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಪ್ರಾಪರ್ಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ನಾವು ಗಮನಿಸ್ತಾ ಹೋದಾಗ GBA ವ್ಯಾಪ್ತಿಗೆ ಹಳ್ಳಿಗಳು ಕೂಡ ಸೇರ್ಪಡೆ ಆಗಿದ್ದಾರೆ. ಈ ಕಡೆ ರಾಮನಗರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಬಿಡದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಆ ಭಾಗದ ಎಲ್ಲ ಹಳ್ಳಿಗಳು ಕೂಡ ಸೇರ್ಪಡೆ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನೀರಿನ ದರ ಹೆಚ್ಚಳ, ಒಂದ್ ಕಡೆ ಕಂದಾಯ ಹೆಚ್ಚಳ ಮಾಡಿಬಿಟ್ಟಿದೆ.
ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಹೆಚ್ಚಾಗಿದೆ. ಮಧ್ಯಮ ಹಾಗೂ ಬಡ ಕುಟುಂಬಗಳಿಗೆ ಹೊರೆ ಬೀಳುತ್ತಾ ಇದು. ಸೊ ಹಾಗಾಗಿ GBA ಇಂದ ಮೂಲ ನಿವಾಸಿಗಳಿಗೆ ಒಂದಿಷ್ಟು ಲಾಭ ಆಗಬಹುದು. ಆದ್ರೆ ಸ್ಥಿರ ಆಸ್ತಿಗಳ ಮೇಲೆ ಹೆಚ್ಚಳ, ವಲಸಿಗರ ಹೊರೆ ಇದೆ. ನೋಡಿ, ಬಾಡಿಗೆ ದರ ಹೆಚ್ಚಳ, ಒಂದ್ ಕಡೆ ಪ್ರಾಪರ್ಟಿಗಳ ದರ ಹೆಚ್ಚಳ ಆಗ್ಬಿಡುತ್ತೆ. ಬಾಡಿಗೆದಾರರು ಅಂತಂದ್ರೆ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ವಲಸಿಗೆ ಬಂದು ಇಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತ ಬಾಡಿಗೆ ಮನೆಯಲ್ಲಿ ಇದ್ದಂತವರಿಗೆ ಅವರಿಗೂ ಕೂಡ ಹೆಚ್ಚಳ ಆಗ್ಬಿಡುತ್ತೆ, ಪ್ರಾಪರ್ಟಿಗಳ ದರವೂ ಕೂಡ ಹೆಚ್ಚಾಗುತ್ತೆ. ಸೊ ಆಡಳಿತ ಸುಗಮ ಆಗುತ್ತೆ, ಅಭಿವೃದ್ಧಿಗೆ ಒತ್ತನ್ನು ಕೊಡಬೇಕಾಗುತ್ತೆ. ಇಲ್ಲಿ ಮೂಲ ಸೌಕರ್ಯ ಒದಗಿಸಲು ಅನುಕೂಲ ಸಂಪೂರ್ಣವಾಗಿ ಆಗುತ್ತಾ? ಹಾಗಾದ್ರೆ ಎಲ್ಲವೂ ಕೂಡ ಅನಾನುಕೂಲ ಆಗುತ್ತೆ, ನೋಡ್ತಾ ಇರಿ ನೀವು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಕಡೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು ಬಿಜೆಪಿ ನಾಯಕರು, ನಾವು ಏನಾದ್ರೂ 2028ಕ್ಕೆ ನಾವು ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮತ್ತೆ BBMP ಅನ್ನ ನಾವು ತೊಂಬರ್ತೀವಿ, ಯಾವುದೇ ಕಾರಣಕ್ಕೂ GBA ಅನ್ನ ನಾವು ನಡೆಸೋದಕ್ಕೆ ಬಿಡಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಒಂದು ಕಡೆ ಹೆಂಗ ಅನಿಸ್ತಾ ಇದೆ ಅಂತಂದ್ರೆ ಯಾವ ಸರ್ಕಾರ ಬಂದ್ರೂ ಕೂಡ ಸರಿಯಾದಂತ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಲ್ಲ, ಇಲ್ಲಿ ರಸ್ತೆಗಳನ್ನ ಸುಧಾರಣೆ ಮಾಡ್ತಾ ಇಲ್ಲ, ಹಳ್ಳಿಗಳನ್ನ ಸುಧಾರಣೆಗಳು ಆಗ್ತಾ ಇಲ್ಲ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ನಗರ ಪಟ್ಟಣದಲ್ಲಿ, ಪಟ್ಟಣ ಪಂಚಾಯಿತಿಗಳಲ್ಲಿ, ತಾಲೂಕು ಮಟ್ಟದಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇಲ್ಲ. ಇಲ್ಲಿ ನಾವು ಬಂದ್ರೆ ಅದನ್ನ ಚೇಂಜ್ ಮಾಡ್ತೀವಿ, ನೀವು ಬಂದ್ರೆ ಇದನ್ನ ಚೇಂಜ್ ಮಾಡಿ, ಬರೀ ಚೇಂಜ್ ಮಾಡೋದ್ರಲ್ಲಿ ಆಗೋಗ್ಬಿಡ್ತು. ಜನರನ್ನ ಒಂದಿಷ್ಟು ಅಭಿವೃದ್ಧಿ ಮಾಡಿ ಸ್ವಾಮಿ, ನಿಮ್ಮ ನೀವು ಚೇಂಜ್ ಮಾಡಕ್ ಹೋಗಬೇಡಿ. ಸೊ ಈಗ ಮತ್ತೊಂದು ಕಡೆ ಸುನಿಲ್ ಕನುಗೋಲು ಅವರು ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ವಿಧಾನಸಭೆ ಗೆಲುವಿಗೆ ತಂತ್ರಗಾರಿಕೆಯನ್ನ ರೂಪಿಸಿದವರು ಇವರು. ಪ್ರಮುಖವಾಗಿ 2023ರಲ್ಲಿ ಒಂದಿಷ್ಟು ಅಧಿಕಾರಕ್ಕೆ ಬರುತ್ತೆ ಅಂತಂದ್ರೆ ಆಡಳಿತಾರೂಢ ಪಕ್ಷಕ್ಕೆ ಒಂದು ಕಡೆ ಈ ಬೆಂಗಳೂರನ್ನ ಗೆಲ್ಲಲು ಸುನಿಲ್ ಕನುಗೋಲು ಅವರ ಎಂಟ್ರಿ ಆಗುತ್ತೆ. ನೋಡಿ, ಪ್ರಶಾಂತ್ ಕಿಶೋರ್ ಟೀಮ್ನಲ್ಲಿದ್ದಂತ ಸುನಿಲ್ ಅವರು ನೋಡಿ PACM ಅಂತಂದ್ರೆ ಪ್ರಮುಖವಾಗಿ ಬಸವರಾಜ ಬೊಮ್ಮಾಯಿ ಅವರ PACM 40% ಸರ್ಕಾರ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಆಡಳಿತಾರೂಢ ಪಕ್ಷ ಯಾವುದಿತ್ತು, ಬಿಜೆಪಿ ಪಕ್ಷದ ವಿರುದ್ಧ ಈಗ ವಿಪಕ್ಷಗಳು ಯಾವ ರೀತಿಯಾಗಿ ಮುಗಿಬಿದ್ದಿದ್ರು ಅಂತಂದ್ರೆ, ಯಾವ ರೀತಿಯಾಗಿ ಹೋರಾಟವನ್ನ ಮಾಡಿದ್ರು ಅಂತಂದ್ರೆ ರಾಜ್ಯದ ಜನರ ಮನ ಮುಟ್ಟುವಂತೆ ಹೋರಾಟವನ್ನ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಆ ರೀತಿಯಾದಂತಹ ಹೋರಾಟವನ್ನ ಮಾಡಿತ್ತು ಎಲ್ಲರಲ್ಲೂ ಕೂಡ. ಅಂತಂದ್ರೆ ಇಲ್ಲಿ ಬಿಜೆಪಿ ಪಕ್ಷ ತಪ್ಪು ಮಾಡಿದ್ದೆ ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಇದೀಗ ಬಿಜೆಪಿ ಮಾಡ್ತಾ ಇದೆಯಾ? ಅಂತ ನಾಯಕತ್ವ ಗುಣಗಳು ಇದಾವ? ಅಂತ ನಾಯಕರು ಈಗ ಮುಂದೆ ಬರ್ತಾ ಇದ್ದಾರೆ. PCM ಎಷ್ಟು ಎಫೆಕ್ಟ್ ಆಗ್ಬಿಡ್ತು ಅಂತಂದ್ರೆ, ಹೌದು, ನಿಜವಾಗ್ಲೂ ಕೂಡ ಬಿಜೆಪಿ ಸರ್ಕಾರ ಒಂದಿಷ್ಟು ಭ್ರಷ್ಟಾಚಾರ ಮಾಡಿದೆ ಅನ್ನುವಂಥ ನಿಟ್ಟಲ್ಲೂ ಕೂಡ ಸಾಕಷ್ಟು ಸದ್ದನ್ನ ಮಾಡ್ತು. ರಾಜ್ಯ ರಾಜಕಾರಣದಲ್ಲಿ PCM ಅನ್ನುವಂಥದ್ದು ಮೊದಲಿಗೆ ತಂದಿದ್ದು ಇವರೇ. ಸೊ ಹಾಗಾಗಿ ಸುನಿಲ್ ಅವರು PCM ಅಭಿಯಾನವನ್ನ ರೂಪಿಸಿದ್ರಲ್ಲ, ಸುನಿಲ್ ಕನುಗೋಲು ಅವರು ಟೀಮ್ನಲ್ಲಿ ಇದ್ದಾರೆ. ಇಲ್ಲಿ GBA ಚುನಾವಣೆಯಲ್ಲೂ ಕೂಡ ಕನುಗೋಲು ಹೊಣೆ ಸಾಧ್ಯತೆ ಇದೆ, ಅವರ ಹೊಣೆ ಇರುವಂತದ್ದು.
ಉಸ್ತುವಾರಿಗಳ ಸಂಯೋಜಕರಾಗಿ ನೇಮಿಸಿದಂತ DCM ಅವರು ಇವರನ್ನ ನೇಮಿಸಿದ್ದಾರೆ. ಯಾಕಂದ್ರೆ ಈಗ ಚುನಾವಣೆ ಗೆಲ್ಲಬೇಕಾಗಿರುವಂತದ್ದು ಬಹಳ ಪ್ರತಿಷ್ಠಿತ ಇದೆ. ಪ್ರಮುಖವಾಗಿ DCM DK Shivakumar ಅವರಿಗೆ ಬಹಳ ಪ್ರತಿಷ್ಠಿತ ಇರುವಂತದ್ದು. ಯಾಕೆಂದ್ರೆ ದೊಡ್ಡದಾಗಿ ನಾವು ಎಲ್ಲವೂ ಕೂಡ ಉದ್ಘಾಟನೆ ಮಾಡಿಬಿಟ್ಟಿದ್ದೀವಿ, ಎಲ್ಲವೂ ಕೂಡ ನಮ್ಮ ಮೇಲೆ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರೆ ಇಲ್ಲ ಇಲ್ಲಿ. ಸೊ ಹಾಗಾಗಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು GBAನ ಗೆಲ್ಲೇಬೇಕು, ಈ ಪ್ರತಿಯೊಂದು ವಾರ್ಡ್ಗಳಲ್ಲೂ ಕೂಡ ನಮ್ಮ ಕಾರ್ಪೊರೇಟರ್ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಆಡಳಿತಾರೂಢ ಪಕ್ಷ ಸಾಕಷ್ಟು ಪರಿಶ್ರಮ, ಯಾಕಂದ್ರೆ ಸಾಕಷ್ಟು ಒತ್ತನ್ನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಸೊ ಈಗ ಮತ್ತೊಂದು ಕಡೆ ಉಸ್ತುವಾರಿಗಳ ನೇಮಕ ಆಗಿಬಿಟ್ಟಿದೆ, ನಾವು ಗಮನಿಸ್ತಾ ಇದ್ದೀವಿ. ಸೊ ಯಾವ್ಯಾವ ಭಾಗದಲ್ಲಿ ಏನೇನ್ ಕತೆ ಅನ್ನುವಂಥದ್ದು, ಕೃಷ್ಣ ಬೈರೇಗೌಡರನ್ನ ಬೆಂಗಳೂರು ಪೂರ್ವ ಪಾಲಿಕೆಗೆ ಒಂದಿಷ್ಟು ಮಾಡಿರುವಂಥದ್ದು, ಭೈರತಿ ಸುರೇಶ್ ಅವರನ್ನ ಬೆಂಗಳೂರು ಪಶ್ಚಿಮ ಪಾಲಿಕೆಗೆ, ಇನ್ನು ಕೆ ಜಾರ್ಜ್ ಅವರನ್ನ ಬೆಂಗಳೂರು ಉತ್ತರ ಪಾಲಿಕೆಗೆ, ರಾಮಲಿಂಗ ರೆಡ್ಡಿ ಅವರನ್ನ ಬೆಂಗಳೂರು ದಕ್ಷಿಣ ಪಾಲಿಕೆಗೆ, ದಿನೇಶ್ ಗುಂಡೂರಾವ್ ಅವರನ್ನ ಒಂದಿಷ್ಟು ಬೆಂಗಳೂರು ಕೇಂದ್ರ ಪಾಲಿಕೆಗೆ, ಜಮೀರ್ ಅಹಮದ್ ಅವರನ್ನ ಕೇಂದ್ರ ಪಾಲಿಕೆ, ಯಾಕಂದ್ರೆ ಕೇಂದ್ರ ಪಾಲಿಕೆ ಬಹಳ ದೊಡ್ಡದಾಗಿರೋದ್ರಿಂದಾಗಿ ಈ ರೀತಿಯಾಗಿ ಒಂದಿಷ್ಟು ಮಾಡಿದ್ದಾರೆ, ನೇಮಕ ಮಾಡಿರೋದ್ರಿಂದಾಗಿ. ಸೊ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ GBA ಆದ ನಂತರ ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ, ಏನು ಕತೆ ಅನ್ನೋದ್ರು ಕೂಡ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಸೊ ಹಾಗಾಗಿ ಈಗ GBA ಬಂದ ನಂತರ ಏನೆಲ್ಲ ಬೆಳವಣಿಗೆ ಆಗಬಹುದು, ಯಾಕಂದ್ರೆ BBMP ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳಾಗಿತ್ತು, ಅದಾದ ನಂತರ ಈ ಭಾಗದಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಆಗುತ್ತೆ, ಮತ್ತೊಂದು ಕಡೆ ಚುನಾವಣೆಗೆ ಸಿದ್ಧತೆ ಯಾವ ರೀತಿಯಾಗಿ ರೂಪರೇಷೆಗಳನ್ನು ಹಾಕೊಂಡಿದೆ ಅನ್ನೋದು ಕೂಡ ಗಮನಿಸಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.